ಏ ಶಂಭೋ, ಏ ಶಂಕರ, ಅದು ಶ್ರೀಮತ್ ಪರಮ ಪಾವನ ಚರಿತ, ಅದು ಚಾರಿತರ ಸನ್ಮೋಹನಾಂಗ, ಮದನ ಮತ್ತನ ಕೋಲಾಹಲ, ನಿತ್ಯ ನಿರಂಜನ ನಿಗಮ ಗೋಚರ, ಅದು ಸಚ್ಚಿದಾನಂದ ಪರಿಪೂರ್ಣ ಶ್ರೀ ವೀರಭದ್ರನೇ ಬಹುಪರ ಬಹುಪರ. ಅದು ಈ ಭಕ್ತರ ಭಕ್ತಿಗೆ ಮೆಚ್ಚೆ, ಅದು ಭಕ್ತ ಧಾರಗಳಾಗಿ ಈ ಭಕ್ತರ ಮನದಲ್ಲಿ ಮನೆ ಮಾಡಿ ನೆಲೆಸಿರುವ ಶ್ರೀ ದುರ್ಗಾದೇವಿಯೇ, ನಿಮ್ಮ ಪಾದಾರವಿಂದಗಳಿಗೆ ತ್ರಿಕಾಲ ಶರಣು ತಾಯಿ, ನಿಮ್ಮ ಪಾದಾರವಿಂದಗಳಿಗೆ ತ್ರಿಕಾಲ ಶರಣು ತಾಯಿಯೇ, ನಮ್ಮನ್ನು ಈ ಭಕ್ತರನ್ನು ಕಾಯಬೇಕೇ ಮಹಾಮಾಯೆ. ಏ ಶಂಭೋ, ಅದು ಈ ಕಣ್ಣುಗಳು ಬಿಟ್ಟರೆ ಜನನ, ಅದು ಈ ಕಣ್ಣುಗಳು ಬಿಟ್ಟರೆ ಜನನ, ಅದೇ ಈ ಕಣ್ಣುಗಳು ಮುಚ್ಚಿದರೆ, ಈ ಕಣ್ಣುಗಳು ಮುಚ್ಚಿದರೆ ಮರಣ, ರೆಪ್ಪೆಗಳಾಡಿದರೆ ಜೀವನ, ರೆಪ್ಪೆಗಳಾಡಿದರೆ ಜೀವನ. ಅದು ಇಂತಪ್ಪ ಈ ಜೀವನದಲ್ಲಿ ಅದು ಒತ್ತು ಹೋಗುವ ಮುನ್ನ ಈ ನಮ್ಮ ಬೆನ್ನು ಬಾಗಿ ಕೋಲು ಹಿಡಿಯುವ ಮುನ್ನ, ಅದು ಕೋಲು ಹಿಡಿಯುವ ಮುನ್ನ ಬರೆಯದಿರಿ ಶ್ರೀ ದುರ್ಗಾದೇವಿಯ ನಾಮ.
ದುರ್ಗಾ ದೇವಿಯ ನಾಮವನ್ನು ಮರೆತರೆ ನಮಗೆ ಮತ್ತು ನಿಮಗೆಲ್ಲರಿಗೆ ಬರುವುದು ಪಂಗನಾಮ. ಅದು ಪ್ರತಿನಿತ್ಯ ಓಂ ದುರ್ಗಾದೇವಿಯೇ ನಮಃ, ಓಂ ದುರ್ಗಾದೇವಿಯೇ ನಮಃ, ಓಂ ದುರ್ಗಾದೇವಿಯೇ ನಮಃ ಎಂದು ನೆನೆದೊಡೆ ಈ ಶಿವ ಶರಣಿಯು ಕಳಿವಳು ಪೂರ್ವ ಜನ್ಮದ ಕರ್ಮ. ಮನವೇ ನೀನು ಉಳ್ಳೊಳಗೆ ಜೀವನ ಮಾಡಬೇಡ. ತಿಳಿದು ತಿಳಿದು ಕೈ ಕಟ್ಟಿ ಕೂಡದ್ರೆ ನೀ ಸುಮ್ಮನೆ ಗೆಲ್ಲಬೇಕು ಈ ಮಾನವನ ಜನ್ಮ. ಹೇ ಶಂಭೋ, ಹೇ ಶಂಕರ, ಹೇ ದೇವ, ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋ ನಮಃ. ಹಾಗೂ ಆದಿಯಲ್ಲಿ ಪಾರ್ವತಿಯನ್ನು ವಧಿಸಿ ಅನಾದಿ ಪರಮೇಶ್ವರನನ್ನೇ ಪೂಜಿಸಿ ವೇದ ಮೂಲ ಮಂತ್ರವರಿದನು ಮೇಘದಿ ಒಳಗೆ. ಈ ಸಾಧು ಸಜ್ಜನರಿಂದ ವೇದ ಗುಣಗಳ ಅಳಿದ ತೀವ್ರತೆಯೇ ಈ ನಾದ ವಿನೋದದಲ್ಲಿ ಹಾಡುತ್ತಲಿದ್ದನಯ್ಯೇ ದುರ್ಗೆಯೇ. ಪರಮ ಮಂಗಳೇ ಪರಮ ಜಾತಳೆ ಪರಹಿ ಪರತರವಾದ ಪರಮ ನಾಳೆ ಪರಮ ದೀತಳೆ ಪರಮ ಪಾರ್ವತಿ ಪರಮ ಜ್ಯೋತ್ಯಾದಿ ಪೂರ್ಣಳೆ. ಹಾಗೂ ಮರಣ ವಿರಹಿತಳಾದ ಪದ್ಮನಿ ವರವ ಪಾಲಿಸೆ ಏ ಹರಿಲೋಚನೆ. ಕರುಣಾದ ಏನಿದೆಯೇ ಈ ಚಂಡಿ ಚಾಮುಂಡಿಯಾದ ನೀನೇ, ಆ ದಂಡ ನಾಯಕನನ್ನು ಒಡೆದದ್ದು ನೀನೇ, ಕ್ರೀಡ ಪ್ರಾಣಿಗಳನ್ನು ಸಲಹುವ ಖಂಡಿತಳು ನೀನೇ, ಈ ಮಂಡಲಕ್ಕೆ ಮಹಾಮಾಯಿಯಾದ ನೀನೇ, ಈ ಪುಂಡರಿಗೆಲ್ಲ ಆರತಿಯಾದ ನೀನೇ, ತಂಡ ತಂಡದ ಬೀಜಗೊಳಿಸುವ ಮಿಂಡಿಯು ನೀನೇ, ಗಂಗೆ ಗೌರಿಯಳಾದ ನೀನೇ, ತುಂಗ ಭದ್ರೆಯಳಾದ ನೀನೇ, ಶೃಂಗಾರದ ಅರ್ಧಾಂಗಿಣಿ ಈ ಶಿವಗೆ ಸಖಿವಾಣಿ, ಈ ಮಂಗಳಕ್ಕೆ ಕೃಪೆಯಾದ ನೀನೇ, ಇಲ್ಲಿ ನೆರೆತಿರುವ ಜಂಗಮರಿಗೆ ಅತಿ ಪ್ರೀತಿ ನೀನೇ, ಈ ಲಿಂಗ ದೇಹವುಳ್ಳ ಪತಿವ್ರತ ಸಂಗನ ಶರಣಿ, ಎತ್ತ ತಾಯಿಯಾದ ನೀನೇ, ಈ ಪೃಥ್ವಿಯಲ್ಲಿ ಜಡದಿಯು ನೀನೇ, ಚಿತ್ತ ವೃತ್ತಿಯಲ್ಲಿ ನೆಲೆಸಿದ ಸತ್ಯಳು ನೀನೇ, ಅಜ್ಜ ಮುತ್ತಜ್ಜನ ಮಾಡಿದ್ದು ನೀನೇ, ಅತ್ತೆ ಮಾವಂದರ ಮಾಡಿದ್ದು ನೀನೇ, ಶುದ್ಧ ಈ ಬಂಧು ಬಳಗ ಮಾಡಿದ ಬಲು ಕರ್ತಳು ನೀನೇ, ಅಂಬುಜಮುಖಿಯು ನೀನೇ, ತವಹರ ಇಂಬು.
ಕೊಟ್ಟರುವೆ ನೀನೇ. ಅದು ತುಂಬಿ ಬರುವ ನಾರದಲ ಸಲುವ ಜಗದಾಂಬೆಯು ನೀನೇ. ಏರಿ ಏರಿ ಬರುವ ದೈತ್ಯರೆಲ್ಲ ಹರ ಮಾಡಿದ್ದು ನೀನೇ.